ಯಾರು ನನ್ನ ಚಾನಲ್ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾವು ಬ್ರೆಡ್ ಪಿಜ್ಜಾನ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ, ಬೆಣ್ಣೆ, Mozzarella cheese, chilli flakes, pizza mix, ಮೆಣಸಿನ ಪುಡಿ, ಉಪ್ಪು, ಪಿಜ್ಜಾ ಸಾಸ್. ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ ಕಟ್ ಮಾಡಿರೋದಕ್ಕೆ ಉಪ್ಪು, ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಒಲೆ ಮೇಲೆ ಇಡೋಕ್ಕಿಂತ ಮುಂಚೆ ಪ್ಯಾನ್ಗೆ ಬೆಣ್ಣೆ ಹಾಕಿ ಬ್ರೆಡ್ ಸ್ಲೈಸ್ನ ಬೆಣ್ಣೆ ಮೇಲೆ ಇಕ್ತಾಯಿದ್ದೀವಿ. ಪಿಜ್ಜಾ ಸಾಸ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊತಾ ಇದ್ದೀವಿ. ಈಗ ರೆಡಿ ಮಾಡ್ಕೊಂಡಿರೋ ಈರುಳ್ಳಿ ಮಿಶ್ರಣನ ಇದರ ಮೇಲೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀವಿ. ಈಗ ಇದರ ಮೇಲೆ ಮೊಜರೆಲ್ಲ ಚೀಸ್ನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀವಿ. ಇದರ ಮೇಲೆ ಚಿಲ್ಲಿ ಫ್ಲೇಕ್ಸು, ಪಿಜ್ಜಾ ಮಿಕ್ಸ್ನ ಹಾಕ್ಕೊತಾ ಇದ್ದೀವಿ. ಇದೀಗ ರೆಡಿಯಾಗಿದೆ. ಒಲೆ ಮೇಲೆ ಇಕ್ಕಿ 10 ನಿಮಿಷ ಕಮ್ಮಿ ಉರಿಲಿ ಕೊಟ್ಟು ಬೇಯಿಸ್ಕೊತಾ ಇದ್ದೀವಿ. ಈಗ ಪಿಜ್ಜಾ ರೆಡಿಯಾಗಿದೆ. ಮೊಜರೆಲ್ಲ ಚೀಸೆಲ್ಲ ಮೆಲ್ಟ್ ಆಗಿದೆ. ಈಗ ಮನೆಯಲ್ಲೇ ಮಾಡಿರೋ ಬ್ರೆಡ್ ಪಿಜ್ಜಾ ತಿನ್ನಲು ರುಚಿಕರವಾಗಿರುತ್ತದೆ.